ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 11ನ 94ನೇ ಎಪಿಸೋಡಿನ first promo release ಆಯಿತು. ನಿಮ್ಮೆಲ್ಲರಿಗೂ ಗೊತ್ತು, ಮೋಕ್ಷಿತ್ ಅವರ ಫ್ಯಾಮಿಲಿ ಮುದ್ದಿನ ತಮ್ಮ ಬಿಗ್ ಬಾಸ್ ಮನೆ ಒಳಗಡೆ ಬಂದರು. ಆ ಒಂದು ಏನು ಪ್ರೋಮೋ ಇದೆ ಅದು ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಟ್ರೆಂಡಿಂಗಲ್ಲಿದೆ. ಅದಲ್ಲದೆ ಟ್ವಿಟ್ಟರಲ್ಲಿ ಕೂಡ ಟ್ರೆಂಡಿಂಗಲ್ಲಿದೆ. 10 ಮಿಲಿಯನ್ ಇನ್ಸ್ಟಾಗ್ರಾಮಲ್ಲಿ ವ್ಯೂಸ್ ಆಗಿದೆ. ಅಂದರೆ 10 ಮಿಲಿಯನ್ ವ್ಯೂಸ್ ಬಂದಿದೆ ಇನ್ಸ್ಟಾಗ್ರಾಮಲ್ಲಿ, ಕಲರ್ಸ್ ಕನ್ನಡ ಪೇಜಲ್ಲಿ. ಅಂದರೆ ನೀವು ನೋಡ್ಬೋದು ಎಷ್ಟು ಟ್ರೆಂಡಿಂಗಲ್ಲಿದೆ ಅನ್ನೋದು. ಅದೇ ರೀತಿ ಯೂಟ್ಯೂಬಲ್ಲಿ ಸುಮಾರು ಆಯಿತಾ 200ಕ್ಕಿಂತ ಹೆಚ್ಚು ವಿಡಿಯೋಗಳು ಇವತ್ತು ಒಂದೇ ದಿನ ಅಪ್ಲೋಡ್ ಆಗಿದೆ. ಅಂದರೆ 200ಕ್ಕಿಂತ ಹೆಚ್ಚು ವಿಡಿಯೋಗಳು ಬರೀ ಇದು ಒಂದೇ ಒಂದು ಪ್ರೋಮೋದ ಮೇಲೆ ಅಪ್ಲೋಡ್ ಆಗಿದೆ. ಆ ಅಪ್ಲೋಡ್ ಆದಂತಹ ಎಲ್ಲ ವಿಡಿಯೋಗಳು ಕೂಡ ಟ್ರೆಂಡಿಂಗಲ್ಲಿ ವ್ಯೂಸ್ ಹೋಗ್ತಾ ಇದೆ. ಯಾವಾಗಲೂ ಮೋಕ್ಷಿತನ ಬಗ್ಗೆ ಮಾತಾಡೋ ನನಗಿಂತನೂ ಆಯಿತಾ ಡಬಲ್ ತ್ರಿಬಲ್ಸು ವ್ಯೂಸ್ ಹೋಗ್ತಾ ಇದೆ. ಕಾರಣ ಇಷ್ಟೇ ಆಯಿತಾ, ಮೋಕ್ಷಿತ ಮತ್ತು ಮೋಕ್ಷಿತವ್ರ ತಮ್ಮ ಆಯಿತಾ. ಯಾಕೆ ಅಂತಂದರೆ ಮೋಕ್ಷಿತವರು ಮತ್ತು ಮೋಕ್ಷಿತನ ತಮ್ಮನ ಒಂದು ಆ ಬಾಂಧವ್ಯ ಇದೆಯಲ್ಲ, ಅದು ನಿಜವಾಗ್ಲೂ ಕೂಡ ಇವತ್ತು ಟ್ರೆಂಡಿಂಗಲ್ಲಿ ಹೋಗ್ತಾ ಇದೆ. ಅಕ್ಕ ಕೂಡ ತಾಯಿ ಆಗ್ಬೋದು ಅನ್ನೋ ಒಂದು ಮಾತು ಎಲ್ಲೆಲ್ಲೂ ಕೇಳಿ ಬರ್ತಾ ಇದೆ. ಅದಲ್ಲದೆ ನಮ್ಮ ನ್ಯೂಸ್ ಚಾನಲ್ಗಳು ಕೂಡ ಈ ಒಂದು ಪ್ರೋಮೋ ಇಟ್ಕೊಂಡು ತುಂಬ ಚೆನ್ನಾಗಿ ಮುದ್ದಾದ ಆಯಿತಾ ವಿಡಿಯೋಗಳನ್ನು ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ಅವ್ರು ಎಲ್ಲರಿಗೂ thanks ಅಂತಲೇ ಹೇಳ್ಬೋದು. ಇವತ್ತು ಏನು 2025 ಒಂದು ವರ್ಷಾರಂಭ ಏನಿದೆ, ಇವತ್ತು ಮೋಕ್ಷಿತ ಟ್ರೆಂಡಿಂಗಲ್ಲಿದ್ದಾರೆ ಅಂತಂದರೆ ಖಂಡಿತವಾಗೂ ಈ ವರ್ಷವಿಡೀ ಅವ್ರ ಲೈಫ್ ಸೂಪರಾಗಿರುತ್ತೆ. ಅವರ ಕೆರಿಯರ್ ಕೂಡ ಆಯಿತಾ ಮೊದಲಿಗಿಂತನೂ ಆಯಿತಾ ಈಗ ಇನ್ನೂ ಕೂಡ ಡಬ್ಬಲ್ ಆಗಿ ಅವ್ರ ಕೆರಿಯರಲ್ಲಿ ಅವ್ರು ಬ್ಯುಸಿ ಆಗ್ತಾರೆ. ಅವ್ರು ಮೂವಿ ಮಾಡುವಂಥ ಚಾನ್ಸಸ್ಸು ಇದೆ, ಅವ್ರಿಗೆ ಒಳ್ಳೊಳ್ಳೆ ಸೀರಿಯಲ್ಗಳು ಬರ್ತವೆ. ಅದಲ್ಲದೆ ಅವರ ವ್ಯಕ್ತಿತ್ವಕ್ಕೆ ಆಯಿತಾ ನಿಜವಾಗ್ಲೂ ಕೂಡ ಈ ಒಂದು ಪ್ರೋಮೋ ನೋಡಿದಂಥ ಜನ ಇಲ್ಲ, ಮೋಕ್ಷಿತ ನಿಜವಾಗ್ಲೂ ಕೂಡ ಬಿಗ್ ಬಾಸಲ್ಲಿ ಆನೆಸ್ಟ್ ಆಗಿದ್ದಾರೆ ಅನ್ನೋದನ್ನು ಒಪ್ಕೊಳ್ತಾ ಇದ್ದಾರೆ. ಅದಲ್ಲದೆ ಕೆಲವೊಬ್ಬರು ಈ ಒಂದು ಟ್ರೆಂಡಿಂಗಲ್ಲಿರೋದನ್ನು ಸಹಿಸಕ್ಕಾಗ್ದೇನೆ ಇಷ್ಟೊಂದು ಆಯಿತಾ ಬರೀ ಒಂದೇ ಒಂದು ಪ್ರೋಮೋದಲ್ಲಿ ಆಯಿತಾ ಮೋಕ್ಷಿತ ಇಷ್ಟು ಟ್ರೆಂಡಿಂಗ್ ಆಗಿದ್ದನ್ನು ಸಹಿಸಕ್ಕಾಗ್ದಂತಹ ಕೆಲವರು ಮಾತ್ರ ಆಯಿತಾ ಅದಕ್ಕೆ ಆಯಿತಾ ಏನೇನೋ ಮತ್ತೊಂದು ಮಗದೊಂದು ಸೇರಿಸಿ ಹೇಳ್ತಾ ಇದ್ದಾರೆ. ನಾನು ಎಲ್ಲರಿಗೂ ಒಂದೇ ಮಾತು ಹೇಳೋದು ಯಾವಾಗಲೂ ಅಷ್ಟೇ ಆಯಿತಾ, ಸತ್ಯ ಸ್ವಲ್ಪ ಕಹಿಯಾಗಿರುತ್ತೆ, ಆದರೆ ಅದು ಸತ್ಯ ಸತ್ಯನೇ. ನೀವು ಇಷ್ಟು ದಿನ ಆಯಿತಾ ಮೋಕ್ಷಿತ ಏನಕ್ಕೆ ಬಿಗ್ ಬಾಸ್ ಮನೇಲಿದ್ದಾರೆ, ಮೋಕ್ಷಿತನ ಯಾರು ನೋಡ್ತಾರೆ, ಮೋಕ್ಷಿತನ್ಗೇನು TRP ಬರುತ್ತೆ ಅಂತ ಹೇಳ್ತಿದ್ದವರಿಗೆ ಇದು ನಿಜವಾಗ್ಲೂ ಮುಟ್ಟು ನೋಡ್ಕೋಬೇಕು ಅಂತ ಹೇಳ್ಬೋದು. ಯಾಕೆ ಅಂತಂದರೆ ಒಂದು ದಿನದಲ್ಲಿ ಆಯಿತಾ ಅದು ಅಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಟ್ರೆಂಡಿಂಗಲ್ಲಿರೋದು ಅಂದರೆ ಅದು ಸಾಧಾರಣ ವಿಷಯ ಅಲ್ಲ.
ಸಾಧಾರಣ ವಿಷಯನೇ ಅಲ್ಲ. ಒಬ್ಬ ಬಿಗ್ ಬಾಸ್ ಕಂಟೆಸ್ಟೆಂಟು ಒಂದು ಫ್ಯಾಮಿಲಿ ವೀಕಲ್ಲಿ ಆಯಿತಾ ಒಂದೇ ಒಂದು ಪ್ರೋಮೋದಲ್ಲಿ ಇಷ್ಟು ಟ್ರೆಂಡಿಂಗ್ ಆಗೋದು ಆಯಿತಾ, ಅದು ಸಾಧಾರಣ ವಿಷಯ ಅಲ್ಲ. ಅದೆಲ್ಲದು ಮೋಕ್ಷಿತಕ್ಕೆ ಸೇರಬೇಕು. ಅದಕ್ಕೆ ಹೇಳೋದು ಆಯಿತಾ, ಸತ್ಯಕ್ಕೆ ಯಾವತ್ತೂ ಜಯ ಸಿಗುತ್ತೆ ಅಂತೇಳಿ. ನಾನು ಯಾವಾಗಲೂ ಮೋಕ್ಷಿತನ ಬಗ್ಗೆ ಮಾತಾಡ್ತಾ ಇರ್ತೀನಿ, ನಾನು ಯಾವಾಗಲೂ ಮೋಕ್ಷಿತನ ಬಗ್ಗೆ ವಿಡಿಯೋ ಹಾಕ್ತಾ ಇರ್ತೀನಿ. ಬಟ್ ನಾನು ಈ ಫ್ಯಾಮಿಲಿ ವೀಕ್ ಅಂತ ಬಂದಾಗ ನಾನು ತುಂಬ ವಿಡಿಯೋ ಹಾಕಲಿಲ್ಲ. ಕಾರಣ ಇಷ್ಟೇ ಆಯಿತಾ, ನಾನು ಅದನ್ನ ಎಂಜಾಯ್ ಮಾಡ್ತಾಯಿದ್ದೀನಿ, ನಾನು ಹ್ಯಾಪಿಯಾಗಿ ನಾನು ಅದನ್ನ ಎಂಜಾಯ್ ಮಾಡ್ತಾಯಿದ್ದೀನಿ, ಸರಿನಾ? ನನಗೆ ಮೋಕ್ಷಿತನ ಬಗ್ಗೆ ಬೇಕಾದರೆ ನಾನು ನಿನ್ನೆಯಿಂದನೇ ವಿಡಿಯೋ ಹಾಕ್ಬೋದಿತ್ತು. ನಾನು ನಿನ್ನೆ ಸುಮಾರು ಜನ ಕಮೆಂಟ್ ಮಾಡಿದ್ದೆ, ನಾಳೆ ಪ್ರೋಮೋ ನೋಡಿ ಬರ್ತಾರೆ, ಮೋಕ್ಷಿತ ಫ್ಯಾಮಿಲಿ ಬರ್ತಾರೆ, ಅವ್ರ ತಮ್ಮ 100% ಬರ್ತಾರೆ ಅಂತಲೂ ಕೂಡ ನಾನು ಕಮೆಂಟ್ ಹಾಕಿದ್ದೆ. ಬಟ್ ನಾನು ಮಾಡ್ಬೋದಿತ್ತು ವಿಡಿಯೋಸ್ನ ಆಯಿತಾ, ಬಟ್ ನಾನು ಮಾಡಲಿಲ್ಲ. ಕಾರಣ ಇಷ್ಟೇ, ನಾನು ಆಯಿತಾ ರಿವ್ಯೂಯರ್ ಅನ್ನೋದಕ್ಕಿಂತ ಮೋಕ್ಷಿತನ ಅಭಿಮಾನಿ ಅಂತಲೇ ಹೇಳ್ಬೋದು. ನಾನು ಮೋಕ್ಷಿತನ ಫ್ಯಾನ್ ಆಗಿ, ಮೋಕ್ಷಿತನ ಅಭಿಮಾನಿಯಾಗಿ ಇದನ್ನು ನಾನು ವಿಡಿಯೋ ಮಾಡಿ ಮಾಡಿ ಹಾಕೋದ್ರಲ್ಲಿ ಆಯಿತಾ ಅರ್ಥ ಇಲ್ಲ ಅನ್ನಿಸ್ತು, ಹಾಗಾಗಿ ನಾನು ಹಾಕಲಿಲ್ಲ. ಆದರೆ ಯಾವತ್ತೂ ಕೂಡ ಮೋಕ್ಷಿತನಿಗೆ ಸಪೋರ್ಟ್ ಮಾಡದೇ ಇರೋರು, ಯಾವತ್ತೂ ಕೂಡ ಮೋಕ್ಷಿತನ ಬಗ್ಗೆ ಒಂದು ಒಳ್ಳೆಯ ಪದನೂ ಕೂಡ ಹೇಳ್ದಂಥವ್ರು ಇವತ್ತು ಮೋಕ್ಷಿತನ ಬಗ್ಗೆ ಆಯಿತಾ ಅಷ್ಟಷ್ಟು ಒಳ್ಳೆಯ ಪದಗಳನ್ನು ಹೇಳ್ತಿರ್ಬೇಕಾದ್ರೆ ನನಗೇನೇ ಆಯಿತಾ ಇದು ಕನಸೋ ನನಸೋ ಗೊತ್ತಾಗ್ತಾ ಇಲ್ಲ. ನಿಮಗೆ ಗೊತ್ತಿರ್ಬೋದು ಎಷ್ಟು ಜನ ಮೋಕ್ಷಿತನ ಬಗ್ಗೆ ಆಯಿತಾ ಬ್ಯಾಡ್ ಕಮೆಂಟ್ಸ್ ಹಾಕೋರು, ಎಷ್ಟು ಜನ ಮೋಕ್ಷಿತನ ಬಗ್ಗೆ ಬ್ಯಾಡಾಗಿ ವಿಡಿಯೋಸ್ ಮಾಡಿದ್ದಾರೆ. ನನ್ನ ಹತ್ರ ಎಲ್ಲ ಒಂದು ಪ್ರೂಫ್ಸು ಇದೆ, ಯಾರ್ಯಾರು ಏನೇನು ವಿಡಿಯೋ ಹಾಕಿದ್ದಾರೆ, ಯಾರ್ಯಾರು ಏನೇನು ಹೇಳಿದ್ದಾರೆ, ಯಾರ್ಯಾರ ಫ್ಯಾನ್ಸ್ಗಳು ಯಾವ್ಯಾವ ರೀತಿ ಮೋಕ್ಷಿತನಿಗೆ ಬೈದಿದ್ದಾರೆ, ಅದೆಲ್ಲದೂ ನನಗೆ ಗೊತ್ತಿದೆ. ನನ್ನ ಹತ್ರ ಎಲ್ಲ ಪ್ರೂಫು ಇದೆ. ಆದರೆ ನಾನು ಇವತ್ತು ಯಾಕೆ ಸೈಲೆಂಟಾಗಿದ್ದೀನಿ ಅಂದರೆ ಕಾರಣ ಇಷ್ಟೇ, ನಾನು ಒಂದು ಅಭಿಮಾನಿ, ನಾನು ಒಂದು ಫ್ಯಾನು, ನಾನು ಎಪಿಸೋಡಿಗೆ ವೆಯ್ಟ್ ಮಾಡ್ತಾಯಿದ್ದೀನಿ. ಎಪಿಸೋಡಿಗೆ ವೆಯ್ಟ್ ಮಾಡಿ ನಾನು ಎಪಿಸೋಡ್ ನೋಡಿ ಖುಷಿ ಪಡ್ತೀನಿ, ಆನಂದ ಪಡ್ತೀನಿ ಅಷ್ಟೇ. ನಾನೊಂದು ಫ್ಯಾನ್ ಆಗಿ ಆನಂದ ಪಡ್ತೀನಿ ಆಯಿತಾ. ನನಗೆ ಕಮೆಂಟ್ ಹಾಕೋ ಅಷ್ಟೂ ಮೋಕ್ಷಿತ ಫ್ಯಾನ್ಸು ಕೂಡ ಆಯಿತಾ ಅವರೆಲ್ಲ ನನಗೆ ಗೊತ್ತಿರೋರೇನೆ, ಪ್ರತಿಯೊಬ್ಬರ ಹೆಸರು ಕೂಡ ನನಗೆ ಗೊತ್ತಿದೆ ಆಯಿತಾ. ನನಗೆ ಆಯಿತಾ ಅವರು ಹಾಕುವ ಕಮೆಂಟು ಏನು ಹಾಕ್ತಾರೆ, ಅವರು ನನ್ನನ್ನು ಯಾವ ರೀತಿ ಆಯಿತಾ ನನ್ನನ್ನು ಅಪ್ರಿಷಿಯೇಟ್ ಮಾಡ್ತಾರೆ ಆಯಿತಾ, ನನಗೆ ಗೊತ್ತಿದೆ. ಪ್ರತಿಯೊಬ್ಬರ ಹೆಸರುಗಳು ನನಗೆ ಗೊತ್ತಿದೆ ಆಯಿತಾ. ಅವ್ರು ಎಲ್ಲರೂ ಕೂಡ ಅಕ್ಕ ನಾವು ವೆಯ್ಟ್ ಮಾಡ್ತಿದ್ದೀವಿ ಅಕ್ಕ ಎಪಿಸೋಡಿಗೆ ಅಂದಾಗ ನಾನು ಕೂಡ ವೆಯ್ಟ್ ಮಾಡ್ತಾ ಇದ್ದೀನಿ ಎಪಿಸೋಡಿಗೆ, ನಂಗೆ ಖುಷಿ ಆಗುತ್ತೆ. ಅವರೆಲ್ಲ ಜೆನ್ಯೂನ್ ಫ್ಯಾನ್ಸು, ಮೋಕ್ಷಿತನ ಜೆನ್ಯೂನ್ ಫ್ಯಾನ್ಸ್ ಇದ್ದಾರೆ ಗೊತ್ತಾ. ಅವರು ಯಾವತ್ತೂ ಕೂಡ ಆಯಿತಾ ಮೋಕ್ಷಿತನಿಗೆ ಆಯಿತಾ ಒಳ್ಳೇದನ್ನೇ ಬಯಸ್ತಾರೆ. ಮೋಕ್ಷಿತನಿಗೆ ಓಟ್ ಹಾಕಬೇಕು ಅಂತ ಬಂದಾಗ ಖಂಡಿತವಾಗೂ ಓಟ್ ಹಾಕುವಂಥ ಫ್ಯಾನ್ಸು ನನ್ನ ಚಾನಲಲ್ಲಿ ಕಮೆಂಟ್ ಮಾಡೋರು. ನನ್ನ ಚಾನಲಲ್ಲಿ ಯಾರ್ಯಾರು ಕಮೆಂಟ್ ಮಾಡ್ತಾರೆ ಅವರೆಲ್ಲರೂ ಕೂಡ ಮೋಕ್ಷಿತನಿಗೆ ವೋಟ್ ಮಾಡೋ ಅಂಥವ್ರು. ಖಂಡಿತವಾಗೂ ಅವರೇನೆ ನಾಮಿನೇಷನ್ ಪ್ರಕ್ರಿಯೆ ಮುಗಿದ ತಕ್ಷಣವೇ ಹೇಳ್ತಿರ್ತಾರೆ, ಅಕ್ಕ ಓಟಾಕ ಕೇಳಿ ಅಕ್ಕ, ಅಕ್ಕ ನೀವು ಓಟ್ ಹಾಕಿ ಅಕ್ಕ ಅಂತ ನನಗೂ ಕೂಡ ಹೇಳ್ತಿರ್ತಾರೆ. ಅಷ್ಟು ಒಂದು ಕ್ರೇಜಿಯಾಗಿ ಮೋಕ್ಷಿತನಿಗೆ ಓಟ್ ಹಾಕ್ತಾರೆ ಗೊತ್ತಾ. ಬರೀ ಮೋಕ್ಷಿತ ಸ್ಯಾಟರ್ಡೇ ಎಪಿಸೋಡಲ್ಲಿ ಟಾಪ್ 2 ಬಂದಿದ್ದಕ್ಕೆ ಅವ್ರಿಗೆ ಸಹಿಸ್ಕೊಳಕ್ಕಾಗಲಿಲ್ಲ, ಆಯಿತಾ? ಅಳೋದೊಂದು ಬಾಕಿ. ಅಕ್ಕ ಇಲ್ಲ ಅಕ್ಕ, ಎಷ್ಟು ಓಟ್ ಹಾಕಿದ್ದೀವಿ ನಿಮಗೆ ಗೊತ್ತು ತಾನೆ, ಎಷ್ಟು ಜನ ಫ್ಯಾನ್ಸ್ ಇದ್ದಾರೆ ಅನ್ನೋದು. ನಾನು ಅವಾಗ ನಾನೇ ಅವ್ರಿಗೆ ಕನ್ವಿನ್ಸ್ ಮಾಡಿದ್ದೀನಿ, ಇಲ್ಲಪ್ಪ ಇದು ರ್ಯಾಂಡಮ್ ಆಗಿ ಆಯಿತಾ ಮೋಕ್ಷಿತನ ಸೇವ್ ಮಾಡಿರೋದು, ಆಯಿತಾ, ಓಟ್ ಪ್ರಕಾರವಾಗಿ ಸೇವ್ ಮಾಡಿಲ್ಲ, ರ್ಯಾಂಡಮ್ ಆಗಿ ಸೇವ್ ಮಾಡಿದ್ದಾರೆ. ಮೋಕ್ಷಿತ ಇನ್ನೊಂದು ಸ್ವಲ್ಪ ಆಟದಲ್ಲಿ ಇನ್ನೊಂಚೂರು ಇಂಪ್ರೂವ್ ಆಗಲಿ ಅಂತ ಆ ರೀತಿ ಮಾಡಿದ್ದಾರೆ ಅಂತ ನಾನೇ ಹೇಳಿದ್ದೀನಿ. ಯಾಕೆಂದರೆ ಮೋಕ್ಷಿತನ ನಿಜವಾಗ ಲವ್ ಮಾಡುವಂತಹ ಫ್ಯಾನ್ಸು ಎಷ್ಟು ಜನ ಇದ್ದಾರೆ, ಅವರು ಆನೆಸ್ಟಾಗಿ ಓಟ್ ಹಾಕ್ತಾರೆ ನನಗೆ ಗೊತ್ತಿದೆ, ಆಯಿತಾ? ಎಷ್ಟು ಜನ ಆಯಿತಾ ಮೋಕ್ಷಿತನ ಫ್ಯಾನ್ಸ್ ಇದ್ದಾರೆ ಅಂತ. ನಾನು ಬರೀ ಒಂದು ಲೈವಿಗೆ ಬಂದರೆ ಸಾಕು, ಮೋಕ್ಷಿತ ವಿನ್ ಆಗಲಿ ಅನ್ನೋರು ಎಷ್ಟು ಸಾವಿರ ಜನ ಇದ್ದಾರೆ ಗೊತ್ತು ನನಗೆ, ಆಯಿತಾ? ಯಾಕೆ ಅಂತಂದರೆ ಸುಮ್ಮನೆ ಇವತ್ತು ಒಂದಿನ ಅದೊಂದು ಪ್ರೋಮೋ ಇಟ್ಕೊಂಡು ನೀವು ಮೋಕ್ಷಿತನ ತುಂಬ ಆಯಿತಾ, okay it's okay no problem ಆಯಿತಾ, ನೀವು ನಿಮ್ಮ ಕೆಲಸಗಳು ಮಾಡ್ತೀರಾ. ಬಟ್ ನಾನು ಇದನ್ನೆಲ್ಲದನ್ನು ಕೂಡ ಆಯಿತಾ ಫೀಡ್ ಮಾಡಿ ಇಟ್ಕೊಂಡಿದ್ದೀನಿ ಅಂತ ನನ್ನ ತಲೆಯಲ್ಲಿ. ಯಾರ್ಯಾರು ಇವತ್ತು ಹೊಗಳ್ತಾ ಇದ್ದೀರಾ, ಮತ್ತೆ ನೀವು ಮೋಕ್ಷಿತನ್ನ ಏನಾದರೂ ಆಯಿತಾ ಈ ವಿಷಯ ಇಟ್ಕೊಂಡು ಸಿಂಪತಿ ಗಿಂಪತಿ ಅಂತ ಏನಾದರೂ ಮಾತಾಡಿದರೆ ಮತ್ತೆ ನಾನು ಹೇಗೆ ಮಾತಾಡ್ತೀನಿ ಅನ್ನೋದು ನನಗೆ ಗೊತ್ತಿದೆ. ಯಾಕೆ ಅಂತಂದರೆ ಯಾವ ವಿಷಯ ಸಿಂಪತಿ ಯಾವ ವಿಷಯ ಸಿಂಪತಿ ಅಲ್ಲ ಅನ್ನೋದು ನಮ್ಮ ಕರ್ನಾಟಕ ಜನತೆಗೆ ಗೊತ್ತಿದೆ. ಅವರಿಗೆ ಕಾಮನ್ ಸೆನ್ಸ್ ಇದೆ, ಅವ್ರಿಗೆ ಗೊತ್ತು ಯಾವ್ದು ಸಿಂಪತಿ ಯಾವ್ದು ಸಿಂಪತಿ ಅಲ್ಲ ಅನ್ನೋದು. ಯಾಕೆ ಅಂದರೆ ಮೋಕ್ಷಿತನಿಗೂ ಕೂಡ ಯೂಟ್ಯೂಬ್ ಚಾನಲ್ ಇದೆ. ಮೋಕ್ಷಿತ ಬಿಫೋರ್ ಬಿಗ್ ಬಾಸೇನೆ ನೀವು ನೋಡ್ಬೋದು ಹೋಗಿ ಮೋಕ್ಷಿತನ ವಿಡಿಯೋಗಳನ್ನ, ತಮ್ಮನ್ನು ಆರೈಕೆ ಮಾಡುವ ಎಷ್ಟೋ ವಿಡಿಯೋಗಳಿದೆ ಅದರಲ್ಲಿ, ಆಯಿತಾ? ಯಾಕೆ ಅಂತಂದರೆ ತಮ್ಮನ ಮೇಲೆ ಅಷ್ಟು ಪ್ರೀತಿ ಇಟ್ಟಿದ್ದಾರೆ. ಪ್ರತಿ ಇಂಟ್ರ್ವಲ್ಲೂ ಕೂಡ ಮೋಕ್ಷಿತ ತಮ್ಮನ ಹೆಸರೇ ಫಸ್ಟ್ ಹೇಳೋದು, ನನ್ನ ತಮ್ಮ ನನ್ನ ತಮ್ಮ, ಅವ್ನು ಬಿಟ್ಟಿರೋಕ್ಕಾಗಲ್ಲ ನನಗೆ, ಆಯಿತಾ? ಅದಕ್ಕೆ ನಾನು ಇವತ್ತು ಎಪಿಸೋಡಿಗೆ ಯಾಕೆ ವೆಯ್ಟ್ ಮಾಡ್ತಾ ಇದ್ದೀನಿ ಅಂದರೆ, ನನಗೆ ವಿಡಿಯೋ ಮಾಡಿ ಮಾಡಿ ಅದರಲ್ಲಿ ನಾನು ದಿನ ಹೇಳ್ತಾ ಇರ್ತೀನಿ ಮೋಕ್ಷಿತನ ಬಗ್ಗೆ. ನನಗೆ ಇವತ್ತೊಂದಿನ ಸ್ಪೆಸಿಫಿಕ್ಕಾಗಿ ಹೇಳಬೇಕು ಅಂತ ಏನಿಲ್ಲ, ಆಯಿತಾ? ನಾನು ಫ್ಯಾನಾಗಿ ನೋಡ್ತಾ ಇದ್ದೀನಿ, ನಾನು ಎಪಿಸೋಡಿಗೆ ವೆಯ್ಟ್ ಮಾಡ್ತಾ ಇದ್ದೀನಿ. ನನ್ನ ಮೋಕ್ಷಿತನ ಇಷ್ಟಪಡುವಂತಹ ಅಷ್ಟು ಫ್ಯಾನ್ಸ್ ಕೂಡ ಇವತ್ತು ಕಮೆಂಟಲ್ಲಿ ಅಕ್ಕ ಎಪಿಸೋಡಿಗೆ ವೆಯ್ಟ್ ಮಾಡ್ತಿದ್ದೀವಿ ಅಕ್ಕ, 9:30 ಯಾವಾಗಾಗುತ್ತೆ ಅಂತ ವೆಯ್ಟ್ ಮಾಡ್ತಿದ್ದೀವಿ ಅಂತ. ನಾನಂತೂ ಖುಷಿಯಾಗಿದ್ದೀನಿ. 10 ಮಿಲಿಯನ್ ಆಗಿದೆ ಇನ್ಸ್ಟಾಗ್ರಾಮಲ್ಲಿ. ಒಂದು ಅಂದರೆ ಬಿಗ್ ಬಾಸ್ ಕನ್ನಡ ಸೀಸನ್ 11 ಹಿಸ್ಟ್ರಿಲಿ ಒನ್ ಪ್ರೋಮೋ 10 ಮಿಲಿಯನ್ ಆಗಿದೆ. ಅದು ಯಾರ್ದು ಅಂದರೆ ಮೋಕ್ಷಿತ ಅವ್ರದ್ದು, ಆಯಿತಾ? ಗ್ರೇಟ್ ಅಂತೀನಿ. ಅದಲ್ಲದೆ ಟ್ವಿಟರಲ್ಲಿ ಕೂಡ ಟ್ರೆಂಡಿಂಗಲ್ಲಿದ್ದಾರೆ. ಇದೆಲ್ಲವೂ ಕೂಡ ಆಯಿತಾ ಮೋಕ್ಷಿತನಿಗೆ ಸಕ್ಸಸ್ ಅಂತೀನಿ. ನಿಜವಾಗ್ಲೂ ಕೂಡ ಮೋಕ್ಷಿತ ಇವತ್ತು ವಿನ್ ಆಗಿದ್ದಾರೆ ಅಂತ ಹೇಳ್ತೀನಿ, ಆಯಿತಾ? ಬರೀ ಕಪ್ ಗೆದ್ರೆ ಅಲ್ಲ ವಿನ್ನಿಂಗು, ಕರ್ನಾಟಕ ಜನತೆಯ ಮನಸ್ಸನ್ನು ಗೆದ್ದಿದ್ದಾರೆ ಅಂತ ಹೇಳ್ತೀನಿ. ನಾನಂತೂ ಎಪಿಸೋಡಿಗೆ ವೆಯ್ಟ್ ಮಾಡ್ತಾ ಇದ್ದೀನಿ, ನೀವು ಕೂಡ ವೆಯ್ಟ್ ಮಾಡ್ತಿದ್ದೀರಾ ಅಂತ ತಿಳ್ಕೊಂತೀನಿ. ನನ್ನ ರಿವ್ಯೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.